ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ, ನಮಸ್ತೆ ಅಣ್ಣ. ಅದೊಂದು Tata ace ಗಾಡಿ ಕಳ್ಸಿದ್ರು ನನ್ನ ಗೋಲ್ಡ್ ಅನ್ನೋದು.
ಹಾಂ, ಗೋಲ್ಡ್ ಅಣ್ಣ, ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ. ಮಾಡಲ್ ಎಷ್ಟಣ್ಣ ಗಾಡಿ?
ಎರಡು ಸಾವಿರ ಇಪ್ಪತ್ತೊಂದು.
ಎರಡು ಸಾವಿರ ಇಪ್ಪತ್ತೊಂದಾ? ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿಗೆ?
ಫಸ್ಟ್ ಓನರ್ ಅಣ್ಣ.
ತಗೊಂಡವರು ಸೆಕೆಂಡ್ ಓನರ್ ಆಗ್ತಾರಣ್ಣ?
ಹಾಂ, ತಗೊಂಡವ್ರು ಸೆಕೆಂಡ್ ಓನರ್.
ಓಕೆ ಓಕೆ ಅಣ್ಣ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಇದು ಇನ್ಸೂರೆನ್ಸ್ ಡ್ಯೂ ಇದೆ ಅಣ್ಣ, ಇನ್ಸೂರೆನ್ಸ್ ಏನಿದೆ ಕಟ್ಟಿ ಕೊಡೋಣ ಅದಕ್ಕೆ.
ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಹಾಂ.
ಓಕೆ ಓಕೆ ಅಣ್ಣ, ಇದು ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ ಗಾಡಿ?
ನಲ್ವತ್ತೊಂಬತ್ತು ಸಾವಿರ.
ನಲವತ್ತೊಂಬತ್ತು ಸಾವಿರ ಆಗಿದೆಯಾ?
ಹಾಂ, ನಲ್ವತ್ತೊಂಬತ್ತು ಸಾವಿರ ಆಗಿದೆ.
ಓಕೆ ಓಕೆ ಅಣ್ಣ, ಗಾಡಿ ಮೇಲೆ ಲೋನು ಗೀನು ಏನಾದರೂ ಇದೆಯಾ?
ಲೋನ್ ಗೀನ್ ಏನಿಲ್ಲ ಅಣ್ಣ.
ಆನ್ ಕ್ಯಾಶಲ್ಲಿರೋದು ಗಾಡಿ?
ಹಾಂ, ಕ್ಯಾಶ್ ಆಗಿದೆ.
ಗಾಡಿ ಎಲ್ಲಾರು ತಗಲಿಬಿಟ್ಟು ಡೆಂಟ್, ಕ್ರ್ಯಾಚಸ್, ಆಕ್ಸಿಡೆಂಟ್, ರಿಪೇಂಟ್ ಏನಿಲ್ಲ?
ಏನು ಏನಿಲ್ಲ ಅಣ್ಣ, ಏನಿಲ್ಲ.
ಇದು ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ ಬ್ಯಾ ಹಿಂದ್ಗಡೆದು?
ಹಾಂ, ಎಲ್ಲ ಚೆನ್ನಾಗಿದೆ ಅಣ್ಣ ತೊಟ್ಟಿ.
ಓಕೆ ಓಕೆ ಅಣ್ಣ, ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ನೈಂಟಿ ಪರ್ಸೆಂಟ್ ಇದೆ ಅಣ್ಣ ಟೈರು.
ನಾಲ್ಕು?
ಹಾಂ, ನಾಲ್ಕು.
ನಾಲ್ಕು ನೈಂಟಿ ಪರ್ಸೆಂಟ್ ಇದೆಯಾ?
ಅಣ್ಣ.
ಇದು ಅಣ್ಣ, ಮೈಲೇಜ್ ಎಷ್ಟು ಕೊಡ್ತಾನೆ ಗಾಡಿದು?
ಮೈಲೇಜ್ ಅದೇ ಹದಿನೈದು ಹದಿನಾರು ಕೊಡುತ್ತೆ ಅಣ್ಣ.
ಹದಿನೈದು ಹದಿನಾರು. ಇದು ಎಕ್ಸ್ಟ್ರಾ ಡೆಫ್ ಎಲ್ಲ ಏನು ಬರ್ತಲ್ಲ, ಅದು ಹಾಕ್ಬೇಕಣ್ಣ?
ಇಲ್ಲ ಇಲ್ಲ, ಅದಲ್ಲ ಅಣ್ಣ, ಇದು ಡೀಸೆಲ್ ಗಾಡಿಗೆ ಅಷ್ಟೇ ಬರುತ್ತೆ, ಇದು ಪೆಟ್ರೋಲ್ ಗಾಡಿ ಅಲ್ಲ.
ಹಾಂ ಹಾಂ ಹೌದಾ?
ಹಾಂ, ಪೆಟ್ರೋಲ್ ಗಾಡಿ.
ಓಕೆ ಅಣ್ಣ, ಲೊಕೇಶನ್ ಎಲ್ಲ ಬರ್ತಾನೆ ಗಾಡಿದು?
ಇದು ನಿಯರ್ ಬೈ ಬಂದು ಲೊಕೇಶನ್ ಹುಬ್ಳಿ.
ಹುಬ್ಬಳ್ಳಿ?
ಹಾಂ ಹಾಂ.
ಓಕೆ, ಏನು ಹೇಳ್ತಾರಣ್ಣ ಗಾಡಿ ರೇಟು?
ಗಾಡಿ ರೇಟು ಎರಡು ಎಂಬತ್ತು ಹೇಳ್ತದೆ ಅಣ್ಣ.
ಎರಡು ಎಂಬತ್ತಾ?
ಹಾಂ.
ಮಾಡಲ್ ಎರಡು ಸಾವಿರ ಇಪ್ಪತ್ತೊಂದು, ತಗೊಳೋರು ಬಂದ್ಬಿಟ್ಟು ಸೆಕೆಂಡ್ ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್.
ಡಾಕ್ಯುಮೆಂಟ್ ಫ್ರೆಶ್ ಇದೆ. ಇದು ಪಾಸಿಂಗ್ ಬಂದ್ಬಿಟ್ಟು ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಡ್ಯೂ ಆಗಿದೆ, ಇನ್ಸೂರೆನ್ಸ್ ಏನಿದೆ ಕಟ್ಟಿ ಕೊಡೋಣ.
ಓಕೆ, ಈಗ ಅದು ಪಾಸಿಂಗ್ ಎಷ್ಟು ತಿಂಗಳಿದೆ ಅಣ್ಣ?
ಪಾಸಿಂಗ್ ಇನ್ನೊಂದು ವರ್ಷ ಇದೆ ಅಣ್ಣ.
ಇನ್ನೊಂದು ವರ್ಷ ಇದೆಯಾ?
ಹಾಂ.
ಓಕೆ, ಎರಡು ಎಂಬತ್ತು ಹೇಳ್ತಾರೆ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಬರಲ್ಲ ಅಣ್ಣ, ಬಂದು ಕಸ್ಟಮರ್ ಬರಲಿ, ಹೆಚ್ಚು ಕಮ್ಮಿ ಆಗುತ್ತೆ, ಮಾತಾಡೋಣ.
ನಮ್ಮ ಕಡೆಯಿಂದ ಬಂದರೆ ಕಳ್ಸಿಕೊಡ್ತೀವಣ್ಣ, ಫೈನಲ್ ಎಷ್ಟು ಅಂತ ಹೇಳ್ಬಿಡ್ರಿ.
ಫೈನಲ್ ಅದೇ ಒಂದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೆಸಿಬ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ.